ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಪ್ಪ ಅಂದರೆ ಶ್ರೀ ಕ್ಷೇತ್ರ mylara ಕ್ಕೆ ಬಂದಿದ್ದೇವೆ. ಇಂದು Mylaralingeshwarana karnika ಇರೋದ್ರಿಂದ ಹಾಗಾಗಿ mylara ಕ್ಕೆ ಬಂದಿದ್ದೇವೆ. ಹಾಗಾಗಿ ಈಗ ಡೆಂಕನ ಮರಡಿಗೆ ಹೋಗ್ತಿದ್ದೇವೆ, karnika ನಡೆಯುವಂಥ ಸ್ಥಳ ನೋಡಿ. ಇಲ್ಲಿಗೆ ಭಾಳಷ್ಟು ಜನ ಅಲ್ಲಿ ಹೊರಟಿದ್ದಾರೆ ಡೆಂಕನ ಮರಡಿಗೆ. ಈಗ ನಾವು ಸಹ ಹೋಗ್ತಾ ಇದ್ದೀವಿ ಅಲ್ಲಿಗೆ. ನೋಡಿ, ಸಾಲು ಸಾಲಾಗಿ ಎಷ್ಟು ಜನ ಹೋಗ್ತಾ ಇದ್ದಾರೆ, ಭಾಳಷ್ಟು ಜನ ಹೋಗ್ತಿದ್ದಾರೆ ಅಲ್ಲಿಗೆ.
ನಾವು ಬಂಡಿಗೆ ಹೋಗ್ಬೇಕು, ಮತ್ತೆ ಹೋಗಿ ಹೊಳ್ಳಿ ತರ್ಬೇಕು ಈಗ. ಬಂಡಿಗೆ ಹೋಗ್ಬೇಕು, ಮತ್ತೆ ಹೊಳ್ಳಿ ಹೋಗಿ ತರ್ಬೇಕು ಈಗ. ಆ ಲೆಕ್ಕ ಐತೆ. ಏನ್ ಮಾಡಕ್ಕೆ?
ನೋಡಿ, ಇಲ್ಲಿ ಬಂದಿದ್ದೀವಿ ನಾವು. ನೋಡಿ, ಎಷ್ಟೊಂದು ಜನ ಆಯ್ತು ನೋಡಿ ಇಲ್ಲಿ. ಎಷ್ಟು ಲಕ್ಷ ಜನ ಇರ್ಬೋದು ಗೊತ್ತಿಲ್ಲ.
ಕೂಡ್ಬೇಕು. ಪಶ್ಚಿಮ ದಿಕ್ಕಿಗಿರೋರು ಹಿಂದಿರ್ತಕ್ಕಂಥವ್ರು ಎಲ್ಲರಿಗೂ ಕೇಳಿಸ್ತದೆ, ಎಲ್ಲರಿಗೂ ಕೇಳಿಸುತ್ತದೆ.
ನೋಡ್ಬೋದು ಇಲ್ಲಿ goravaiahನವರ ಕುಣಿತ. ಎಷ್ಟು ಸಂಭ್ರಮದಲ್ಲಿದ್ದಾರೆ ನೋಡಿ ಅವರು. ಇನ್ನೇನು ಕೆಲವು ಹೊತ್ತಲ್ಲಿ
ಕೂಡ್ಬೇಕು ಎಲ್ಲರೂ ಕುಂದ್ರಿ, ದಯಮಾಡಿ ದಯಮಾಡಿ ಕುಂದ್ರಿ. ಏನಾದ್ರೂ ನಾವು ಸಮರ್ಪಣೆ ಮನೋಭಾವದಿಂದ ಒಂದು ಎಲ್ಲರಿಗೂ ವಾಣಿ ಕೇಳ್ಬೇಕಂದ್ರೆ ಸಮರ್ಪಣೆ ಮನೋಭಾವದಿಂದ ಕೂಡ್ಕೊಳ್ಬೇಕು. ಎಲ್ಲರೂ ಕೂತ್ಕೊಳ್ರಿ. ನಿಮ್ಮ ಜೊತೆಗೆ ಮಹಿಳೆಯರು, ಮಕ್ಕಳು, ವೃದ್ಧರು ಇರುತ್ತಾರೆ, ಅವರಿಗೂ ಸಹ ಅವಕಾಶ ಮಾಡಿಕೊಡಿ. ಅವರಿಗೂ ಕೇಳುವ ಕುತೂಹಲ ಇರುತ್ತೆ. ದಯಮಾಡಿ ಎಲ್ಲರೂ ಕುಳಿತುಕೊಳ್ಬೇಕು. ಲಕ್ಷಾಂತರ ಭಕ್ತರಿದ್ದೀರಿ. ಇವತ್ತು ಪ್ರಯಾಗರಾಜ್ನಲ್ಲಿ ಕುಂಭಮೇಳ ನಡೆಯುತ್ತಿದೆ. ಕೋಟ್ಯಾಂತರ ಭಕ್ತರಲ್ಲಿ ಒಂದು ತಮ್ಮ ಶ್ರದ್ಧಾ ಭಕ್ತಿಯನ್ನು ತೋರಿಸುತ್ತಿದ್ದಾರೆ. ಅದೇ ರೀತಿಯಾಗಿ ನಾವು ಸಹ ಮೈಲಾರಲಿಂಗನಿಗೆ ಒಂದು ಶ್ರದ್ಧೆ ಭಕ್ತಿಯನ್ನು ತೋರಿಸೋಣ. ಏರ್ಪೋರ್ಟ್ ಏರ್ಪೋರ್ಟ್ ಏರ್ಪೋರ್ಟ್ಗೆ ಚಾಂಗ್ಮಲು ಚಾಂಗ್ಮಲು, ಏರ್ಪೋರ್ಟ್ ಏರ್ಪೋರ್ಟ್ಗೆ ಚಾಂಗ್ಮಲು ಚಾಂಗ್ಮಲು. ಶ್ರೀ ಮೈಲಾರಲಿಂಗನ ಒಂದು ವಾಣಿಯನ್ನು ನಾವು ನೀವೆಲ್ಲರೂ ಕೇಳಲಿದ್ದು, ದಯಮಾಡಿ ಎಲ್ಲರೂ ಕುಳಿತುಕೊಳ್ಳಿ.
ಶ್ರದ್ಧಾ ಭಕ್ತಿಯಿಂದ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳು ಶ್ರೀ ಸ್ವಾಮಿಗೆ ಅರ್ಪಣೆ ಮಾಡಿಕೊಂಡೆ ತಾವು.
ಇರ್ತಕ್ಕಂಥವ್ರು ದಯಮಾಡಿ ಕುಂದ್ರಬೇಕು. ಒಳಗಿರ್ತಕ್ಕಂಥವ್ರು, ಮೈದಾನದಲ್ಲಿರ್ತಕ್ಕಂಥವ್ರು ಈ ನಿಮ್ಮ ಮೇಲೆ ಕುಳಿತಿದ್ದಾರೆ, ಅವ್ರ ರೀತಿ ಕುಳಿತುಕೊಳ್ಳಿ, ನೀವು ಕುಳಿತುಕೊಳ್ಳಿ. ಕೆಲವೇ ಕ್ಷಣಗಳಲ್ಲಿ ಶ್ರೀ ಮೈಲಾರಲಿಂಗನ ವಾಣಿ ವಾಣಿಗೆ ನಾವು ನೀವೆಲ್ಲರೂ ಕೇಳಲು ಸನ್ನದ್ಧರಾಗಿದ್ದು, ಕೆಲವೇ ಕ್ಷಣಗಳಲ್ಲಿ ಕಾರ್ಣಿಕೋತ್ಸವ ನಡೆಯಲಿರುವುದರಿಂದ ದಯಮಾಡಿ ಭಕ್ತಾದಿಗಳು ಯಾರು ನೂಕು ನುಗ್ಗಲು ಮಾಡದೆ ಶಾಂತ ರೀತಿಯಿಂದ ವರ್ತಿಸಿ. ನೂಕು ನುಗ್ಗಲು ಗಲಾಟೆ ಮಾಡುವ ಸ್ವಭಾವ ನಮ್ಮದಲ್ಲ, ಶಾಂತ ರೀತಿಯಿಂದ ವರ್ತಿಸೋದು ನಮ್ಮ ಸ್ವಭಾವ. ದಯಮಾಡಿ ಮೈಲಾರಲಿಂಗನ
7 ಕೋಟಿ, 7 ಕೋಟಿ, 7 ಕೋಟಿ, 7 ಕೋಟಿ, 7 ಕೋಟಿಗೆ. 7 ಕೋಟಿ, 7 ಕೋಟಿ, 7 ಕೋಟಿ, 7 ಕೋಟಿ, 7 ಕೋಟಿಗೆ. ಎಲ್ಲರೂ ಶಾಂತ ರೀತಿಯಿಂದ ಶ್ರೀ ಏಳುಕೋಟಿ mylaralingeshwara ಸ್ವಾಮಿಯ ದಿವ್ಯವಾದಂತಹ ಕಾರ್ಣಿಕೋತ್ಸವವನ್ನು ನೋಡಲು ಭಾಗ್ಯ ನಮ್ಮ ನಿಮ್ಮೆಲ್ಲರದಾಗಿರ್ತದೆ. ಎಲ್ಲಾ ದಿಕ್ಕಿನಲ್ಲಿ ವಾಣಿ ಕೇಳ್ತದಲ್ವಾ? ಮುಂಬದಿಯಲ್ಲಿರುವಂತಹ ಎಲ್ಲರಿಗೂ ಕೇಳ್ತಾ ಇರ್ತದೆ. ಎಲ್ಲರೂ ಆಲಿಸಬಹುದು. ಸೌಂಡ್ ಸೌಂಡ್ ಎಲ್ಲರೂ ಕೇಳಬಹುದು. ಶಾಂತವಾಗಿರಿ. ಹಿಂದೂ ಧಾರ್ಮಿಕ
ಇಲ್ಲಿ ನೋಡ್ಬೋದು, karnika ನುಡಿದಂತ ಗೊರವಯ್ಯನವ್ರನ್ನ ಹೇಗೆ ಎತ್ಕೊಂಡು ಬರ್ತಿದ್ದಾರೆ ನೋಡಿ ಇಲ್ಲಿ ಎಲ್ಲ.
ಇಲ್ಲಿ ನೋಡಿ, ಶ್ರೀ Mylaralingeshwara ದೇವಸ್ಥಾನದ ಧರ್ಮದರ್ಶಿಗಳು ವೆಂಕಪ್ಪಯ್ಯ ಒಡೆಯರವರು ಕುದುರೆ ನೇರಿ ಹೇಗೆ ಬರ್ತಿದ್ದಾರೆ ನೋಡಿ ಇಲ್ಲಿ. ಈ ವಿಡಿಯೋ ತಮಗೆಲ್ಲ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ನಮ್ಮ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಈ ವಿಡಿಯೋ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.